ನಾಡಹಬ್ಬ ದಸರಾ ಉದ್ಘಾಟನೆಗೆ ಬುಕರ್ ಪ್ರಶಸ್ತಿ ವಿಜೇತೆ ಬಾನು ಮುಷ್ತಾಕ್ ಅವರನ್ನು ಆಹ್ವಾನಿಸಿದ್ದಕ್ಕೆ ಕಲಬುರಗಿಯಲ್ಲಿ ಹಿಂದೂ ಜಾಗೃತಿ ಸೇನೆ ವತಿಯಿಂದ ಪ್ರತಿಭಟನೆ ಮಾಡಲಾಯಿತು. ನಾಡಹಬ್ಬ ಮೈಸೂರು ದಸರಾ ಉದ್ಘಾಟನೆಗೆ ಬಾನು ಮುಷ್ತಾಕ್ ಅವರನ್ನು ಆಹ್ವಾನಿಸಿರುವುದನ್ನು ಖಂಡಿಸಿ ಕಲಬುರಗಿಯ ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ಪ್ರತಿಭಟನೆ ನಡೆಸಿದ ಪ್ರತಿಭಟನಾಕಾರರು, ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದಾಗಿನಿಂದ ಹಿಂದೂ ವಿರೋಧಿ ನೀತಿ ಅನುಸರಿಸುತ್ತಾ ಬರುತ್ತಿದೆ. ಇದೀಗ ನಾಡಹಬ್ಬ ದಸರಾಗೆ ಹಿಂದೂ ಸಂಸ್ಕೃತಿಯೇ ಗೊತ್ತಿಲ್ಲದ ಬಾನು ಮುಷ್ತಾಕ್ ಅವರನ್ನ ಆಹ್ವಾನ ಮಾಡುತ್ತಿರುವುದರ ಮೂಲಕ ಮುಸ್ಲಿಮರ ಓಲೈಕೆಗೆ ಸರ್ಕಾರ ಮುಂದಾಗಿದೆ ಎಂದು ಪ್ರತಿಭಟನಾಕಾರರು ಆಕ್ರೋಶ ವ್ಯಕ್ತಪಡಿಸಿದರು.
ಭಾರತ್ ಮಾತಾ ಕಿ ಜೈ. ಹಿಂದೂ ವಿರೋಧಿ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ಭಾರತ್ ಮಾತಾ ಕಿ ಜೈ. ಬೋಲೋ ಭಾರತ್ ಮಾತಾ ಕಿ ಜೈ. ಹಿಂದೂ ಧರ್ಮವನ್ನು ಕಳಂಕ ತರುತ್ತಿರುವ ಸರ್ಕಾರಕ್ಕೆ ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿಯವರೆಗೆ ಹೋರಾಟ? ಎಲ್ಲಿಯವರೆಗೆ ಹೋರಾಟ? ಬೇಕೇ ಬೇಕು. ಜೈ ಶ್ರೀರಾಮ್.
ಇವತ್ತಿನ ದಿವಸ ರಾಜ್ಯ ಸರ್ಕಾರ, ಕಾಂಗ್ರೆಸ್ ಸರ್ಕಾರ ಬಂದ ಮೇಲೆ ರಾಜ್ಯದಲ್ಲಿ ಏನು ಹಿಂದೂಗಳ ಧರ್ಮದ ಮೇಲೆ ಅನೇಕ ರೀತಿ ಒಂದಿಲ್ಲ ಒಂಥರ ಷಡ್ಯಂತ್ರ ಮಾಡ್ಲಕತ್ತಾರ. ಅದೇ ರೀತಿ ಇವತ್ತಿನ ದಿವಸ ಏನು ನಮ್ಮ ಹಿಂದೂಗಳ ದೊಡ್ಡ ಹಬ್ಬ ಏನು ದಸರಾ, ಇವತ್ತಿನ ದಿವಸ ಮೈಸೂರಿನಲ್ಲಿರುವಂಥ ದಸರಾ ಹಬ್ಬವನ್ನು ಚಾಮುಂಡೇಶ್ವರಿಯ ಭವ್ಯ ಮೆರವಣಿಗೆ ಬರ್ತದೆ. ಇವತ್ತಿನ ದಿವಸ ಅದನ್ನು ಅನ್ಯ ಕೋಮಿನವರಾಗಿರುವಂಥ ಬಾನು ಮುಷ್ತಾಕ್ ಅವರು ಇವತ್ತಿನ ದಿವಸ ಬೂಕರ್ ಪ್ರಶಸ್ತಿ ಪಡೆದಾರ. ಅದು ಅತ್ಯಂತ ಹೆಮ್ಮೆ ವಿಷಯ, ಎಲ್ಲರೂ ಕೂಡ ಹೆಮ್ಮೆ ಪಡುವಂಥ ವಿಷಯ. ಆದರೆ ಇವತ್ತಿನ ದಿವಸ ಅವರ ಧರ್ಮದಲ್ಲಿ ಮೂರ್ತಿ ಪೂಜೆ ಅವಕಾಶ ಇಲ್ಲ, ಕುಂಕುಮ ಹಚ್ಚೋಕೆ ಅವಕಾಶ ಇಲ್ಲ, ಅರಿಶಿಣ ಹಚ್ಕೋಕೆ ಅವಕಾಶ ಇಲ್ಲ. ಅಂಥವ್ರ ಕೈಲಿ ಇವತ್ತಿನ ದಿವಸ ನಮ್ಮ ನಮ್ಮ ನಾಡ ದೇವಿಯಾದಂಥ ಏನು ಚಾಮುಂಡೇಶ್ವರಿಯನ್ನು ಉದ್ಘಾಟನೆ ಮಾಡಿಸ್ತಾರಪ್ಪ ಅಂದ್ರೆ ಇದು ನಮ್ಮ ಹಿಂದೂಗಳಿಗೆ ಆಗುವಂಥ ದೊಡ್ಡ ಅವಮಾನ. ಅದಕ್ಕೆ ಇವತ್ತಿನ ದಿವಸ ನಾವು ತಮ್ಮ ಮಾಧ್ಯಮ ಮುಖಾಂತರ ಆಗಿರ್ಬೋದು, ಜಿಲ್ಲಾಧಿಕಾರಿಗಳ ಮುಖಾಂತರ ಮಾನ್ಯ ಮುಖ್ಯಮಂತ್ರಿಗೆ ಮನವಿ ಕೂಡ ಸಲ್ಲಿಸಿದ್ದೀವಿ. ತಕ್ಷಣ ಬಾನು ಮುಷ್ತಾಕ್ ಅವರನ್ನು ದಸರಾ ಉದ್ಘಾಟನೆ ಕೈ ಬಿಡಬೇಕು. ನಮ್ಮ ಧರ್ಮದಲ್ಲಿರುವಂಥ ಅನೇಕ ಪ್ರಶಸ್ತಿ ವಿಜೇತರಿದ್ದಾರೆ, ಅತ್ಯಂತ ದೊಡ್ಡ ಹಿರಿಯರಿದ್ದಾರೆ, ಅಂಥವ್ರ ಕೈಲಿ ಉದ್ಘಾಟನೆ ಮಾಡಿಸ್ಬೇಕಂತೇಳಿ ನಾವು ಮನವಿ ಮಾಡ್ಕೊಳ್ತಾ ಇದ್ದೀವಿ. ಒಂದು ವೇಳೆ ಈ ರಾಜ್ಯ ಸರ್ಕಾರ ತಮ್ಮದೇ ಮತ್ತು ತಮ್ಮದೇ ಆಟ ಆಡತ್ತಾರಪ್ಪ ಅಂದ್ರೆ ರಾಜ್ಯದಲ್ಲಿರುವಂಥ ಎಲ್ಲ ಹಿಂದೂಪರ ಸಂಘಟನೆಗೆ ಸೇರಿಕೊಂಡು ಮೈಸೂರು ಚಲೋ ಎನ್ನುವಂಥ ಬೃಹತ್ ಚಳವಳಿ ಪ್ರಾರಂಭ ಮಾಡಬೇಕಾಗ್ತದಂತೇಳಿ ಎಚ್ಚರಿಕೆ ಕೊಡ್ತಾ ಇದ್ದೀವಿ.
Star Care multi speciality trauma emergency 24x7 ತುರ್ತು ಚಿಕಿತ್ಸಾ ಸೌಲಭ್ಯವುಳ್ಳ ಆಸ್ಪತ್ರೆ. ಕಲಬುರಗಿ ಜಿಲ್ಲೆಯ ಖ್ಯಾತ ಅನುಭವಿ ವೈದ್ಯ ಡಾಕ್ಟರ್ ಪ್ರಶಾಂತ್ ಮಾಲಿ ಅವರ ನೇತೃತ್ವದಲ್ಲಿ ಅನುಭವಿ ವೈದ್ಯರ ತಂಡದೊಂದಿಗೆ orthopedic, neuro surgery, general surgery, general medicine, urology, gastro surgery, pediatric, obstetric, gynecology, cardiology, neurology ಸೇರಿದಂತೆ OPD, IPD, ICU, NICU, ultrasound, 2D echo, laboratory, major OT ಸೌಲಭ್ಯಗಳೊಂದಿಗೆ ಎಲ್ಲ ರೋಗಕ್ಕೂ ಒಂದೇ ಸೂರಿನಡಿ ರಿಯಾಯಿತಿ ದರದಲ್ಲಿ ಸ್ಟಾರ್ ಕೇರ್ ಆಸ್ಪತ್ರೆಯಲ್ಲಿ ದಿನದ 24 ಗಂಟೆ ಎಮರ್ಜೆನ್ಸಿ ಚಿಕಿತ್ಸೆ ನೀಡಲಾಗುವುದು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಸ್ಟಾರ್ ಕೇರ್ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ, ಸ್ವಾಭಿಮಾನಿ ಸ್ವದೇಶಿ ಕೇಂದ್ರದ ಮುಂಭಾಗ, Gubbi Colony, Kalaburagi. Mobile number 9066906614 ಅಥವಾ 8472360239.